ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಕೆ ದೇವೇಂದ್ರಪ್ಪ ಅವರ ನೇತೃತ್ವದಲ್ಲಿ ರೈತರು ಮತ್ತು ಸಂಘದ ಸದಸ್ಯರು ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದಾರೆ. ಪ್ರತಿಭಟನೆಯು ವಿಜಯ ಸರ್ಕಲ್ನಿಂದ ಆರಂಭವಾಗಿದ್ದು, ತಹಶೀಲ್ದಾರ್ ಅನಿಲ್ ಕುಮಾರ್ ಅವರ ಮುಖಾಂತರ ಮನವಿ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರ ಜಿಂದಾಲ್ ಉಕ್ಕು ಕಂಪನಿಗೆ ಮೂರು ಸಾವಿರ ಆರುನೂರ ಅರವತ್ತಾರು ಎಕರೆ ಸರ್ಕಾರಿ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ ಮಾರಾಟ ಮಾಡಲು ಒಪ್ಪಿಗೆ ನೀಡಿರುವುದನ್ನು ರೈತರು ಖಂಡಿಸಿದ್ದಾರೆ. ಒಂದು ಎಕರೆ ಜಮೀನಿಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಎಂಬ ಕಡಿಮೆ ಬೆಲೆಗೆ ಕಂಪನಿಗೆ ಮಾರಾಟ ಮಾಡುವುದು ರಾಜ್ಯ ಸರ್ಕಾರದ ಲಾಭ ಮತ್ತು ರೈತರ ಹಿತಕ್ಕೆ ವಿರುದ್ಧವಾಗಿದೆ ಎಂದು ಆರೋಪಿಸುತ್ತಾರೆ. ಜಿಲ್ಲಾಧ್ಯಕ್ಷ ಕೆ ದೇವೇಂದ್ರಪ್ಪ ಮಾತನಾಡಿ ಅವರು, ಮಹತ್ವದ ಭೂಮಿಯು ಎರಡು ಕೋಟಿ ಐವತ್ತೈದು ಲಕ್ಷ ರೂಪಾಯಿ ಪ್ರತಿ ಎಕರೆ ಬೆಲೆಯಾಗಿದೆ. ಆದರೆ ಸರ್ಕಾರ ಜಿಂದಾಲ್ ಕಂಪನಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದೆ. ಈ ನಿಯಮವನ್ನು ತಕ್ಷಣ ತಿದ್ದಬೇಕು ಮತ್ತು ರೈತರಿಗಾಗಿ ಸರ್ಕಾರ ಭೂಮಿಯನ್ನು ಉತ್ತಮ ಬೆಲೆಗೆ ನೀಡಬೇಕು ಎಂದು ತಿಳಿಸಿದರು. ರಾಜ್ಯ ಸರ್ಕಾರ ಲಾಭವಿಲ್ಲದ ರೀತಿಯಲ್ಲಿ ಭೂಮಿಯನ್ನು ಮಾರಾಟ ಮಾಡುತ್ತಿದೆ. ಇದರಿಂದ ರೈತರು ಮತ್ತು ಸರ್ಕಾರದ ನಡುವೆ ಅಸಮಾಧಾನ ಉಂಟಾಗುತ್ತಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ರೈತರು, ಸಂಘದ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಬೇಕು ಬೇಕೇ ಬೇಕು ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಸರ್ಕಾರ ಆದೇಶ, ಸರ್ಕಾರ ಆದೇಶ, ಜಿಂದಾಲ್ ಭೂಮಿ ಕೊಟ್ಟಂತ ಸರ್ಕಾರ ಆದೇಶ, ಜಿಂದಾಲ್ಗೆ ಭೂಮಿ ಕೊಟ್ಟ ಸರ್ಕಾರ ಆದೇಶ, ಜಿಲ್ಲಾಧಿಕಾರಿಗಳ ಖರಾಬ್ ಆದೇಶ, ಬಳ್ಳಾರಿ ಜಿಲ್ಲೆ ಜಿಲ್ಲಾಧಿಕಾರಿ ಆದೇಶ, ಸಂಡೂರು ಸಾಗುವಳಿ ರೈತರ ಖರಾಬ್ ಭೂಮಿ ಆದೇಶ ಹೊರಡಿಸಿದ ಜಿಲ್ಲಾಧಿಕಾರಿಗಳಿಗೆ, ಸಂಡೂರು ತಾಲೂಕು ಸಾಗುವಳಿ ರೈತರ ಭೂಮಿಗಳ ಖರಾಬ್ ಎಂದು ಆದೇಶಿಸಿದ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ಭೂಮಿ ನಮ್ಮ ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ಭೂಮಿ. ಬೇಕೇ ಬೇಕು, ಬೇಕೇ ಬೇಕು. ಸಾಗುವಳಿ ರೈತರಿಗೆ ಭೀಕರ ಬಂತ ಮಾಡಿದ ಅಧಿಕಾರಿಗಳಿಗೆ, ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ, ಏನಿದು? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದುಷ್ಟ ಅಧಿಕಾರಿಗಳಿಗೆ, ಖರಾಬಂದು ಮಾಡಿದ ಅಧಿಕಾರಿಗಳಿಗೆ, ಖರಾಬಂದು ಮಾಡಿದ ಸರ್ಕಾರಕ್ಕೆ, ರೈತರ ಭೂಮಿ ಕಸಿಯುವ ಸರ್ಕಾರಕ್ಕೆ, ರೈತರನ್ನು ಬೀದಿಗೆ ತಳ್ಳುವ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು. ರೈತರ ಭೂಮಿ ಕಸಿದುಕೊಂಡ ಸರ್ಕಾರಕ್ಕೆ, ಭೂಮಿ ಕರವು ಮಾಡಿದ ಅಧಿಕಾರಿಗಳಿಗೆ, ಭೂಮಿ ಕರವು ಮಾಡಿದ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು.
ನೀಡಲೇಬೇಕೆಂದು ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಈ ಭಾಗದ ರೈತರು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸರ್ಕಾರದ ಒತ್ತಾಯ ಪೂರ್ವಕವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ದ್ವಾರ ತಹಸೀಲ್ದಾರ್ ಮುಖಾಂತರ ನಾವು ಅರ್ಜಿಯನ್ನು ಸಲ್ಲಿಸುತ್ತೇವೆ. ಸಂಘ ಹಾಗೂ ಹಸಿರು ಸೇನೆ ಹುಚ್ಚವ್ವನಹಳ್ಳಿ ಮಂಜುನಾಥ ಬಣ, ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ದ್ವಾರ ಮಾನ್ಯ ತಹಸೀಲ್ದಾರರು, ತಾಲೂಕು ಕಚೇರಿ ಸಂಡೂರು ತಾಲೂಕು, ಬಳ್ಳಾರಿ ಜಿಲ್ಲೆ. ವಿಷಯ: ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿಯ ಅತ್ಯಂತ ಕಡಿಮೆ ಬೆಲೆಗೆ ಭೂಮಿ ನೀಡಲು ಸಂಪುಟ ಒಪ್ಪಿಗೆ ನೀಡಿದ್ದನ್ನು ವಾಪಸ್ ಪಡೆಯಬೇಕು ಹಾಗೂ ಸಂಡೂರು ತಾಲೂಕಿನ ಸಾಗುವಳಿ ಮಾಡುವ ರೈತರು ಭೂಮಿಗಳನ್ನು ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಎಸಿ, ಮಾನ್ಯ ಸಹಾಯಕ ಅಧಿಕಾರಿಗಳು ಖರಾಬೆಂದು ಆದೇಶ ಮಾಡಿರುವುದನ್ನು ಸರ್ಕಾರ ರದ್ದುಪಡಿಸಿ ಸಾಗುವಳಿ ರೈತರಿಗೆ ಪಟ್ಟ ನೀಡಬೇಕೆಂದು ಈ ಭಾಗದ ರೈತರ ಮನವಿ ಬಗ್ಗೆ.
ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿ ರಾಜ್ಯ ಸರ್ಕಾರ ಮೂರ್ ಸಾವಿರದ ಆರುನೂರ ಅರವತ್ತಾರು ಎಕರೆ ಸರ್ಕಾರಿ ಭೂಮಿಯನ್ನು ಅತ್ಯಂತ ಕಡಿಮೆ ಬೆಲೆಗೆ ಒಂದು ಎಕರೆ ಜಮೀನಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಸಾವಿರದಂತೆ ಮಾರಾಟ ಮಾಡಲು ಸರ್ಕಾರ ಸಂಪುಟ ಸಭೆಯಲ್ಲಿ ಒಪ್ಪಿಗೆ ನೀಡಿರುವುದನ್ನು ಈ ಭಾಗದ ರೈತರು ಖಂಡಿಸುತ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ತಮ್ಮ ವೈಯಕ್ತಿಕ ಭೂಮಿ ಇದ್ದರೆ ಆ ಬೆಲೆಗೆ ಜಿಂದಾಲ್ ಉಕ್ಕು ಕಂಪನಿಗೆ ಮಾರಾಟ ಮಾಡಿ. ಈ ಭಾಗದ ಕೂಲಿ ಮಾಡುವ ಭೂಮಿ ಇಲ್ಲದ ಬಡ ರೈತರಿಗೆ ಮೂರು ಎಕರೆಯಷ್ಟು ಭೂಮಿಯನ್ನು ಬಡವರಿಗೆ ಹಂಚಿರಿ. ಸರ್ಕಾರ ಅತ್ಯಂತ ಕಡಿಮೆ ಬೆಲೆಗೆ ಸರ್ಕಾರ ಭೂಮಿಯನ್ನು ಕಂಪನಿಗೆ ಮಾರಾಟ ಮಾಡುವುದನ್ನು ಸರ್ಕಾರ ಬೊಕ್ಕಸಕ್ಕೆ ನಷ್ಟವಾಗುತ್ತದೆ. ಆದ್ದರಿಂದ ಈ ಭಾಗದ ರೈತರಿಗೆ ಸರ್ಕಾರ ನಿಗದಿಪಡಿಸಿದ ದರದ ಹತ್ತು ಹತ್ತು ಪಟ್ಟು ದರಕ್ಕೆ ರೈತರು ಖರೀದಿಸುತ್ತಾರೆ. ಸರ್ಕಾರದ ರೈತರಿಗೆ ಭೂಮಿ ನೀಡಲಿ. ಬಳ್ಳಾರಿ ಜಿಲ್ಲೆಯ ಜಿಂದಾಲ್ ಉಕ್ಕು ಕಂಪನಿಯ ಸುತ್ತಲಿನ ಒಂದು ಎಕರೆ ಭೂಮಿಗೆ ಎರಡು ಕೋಟಿ, ಸ್ವಲ್ಪ ಒಳಗಡೆ ಹೋದರೆ ಒಂದೂವರೆ ಕೋಟಿ ವರೆಗೆ ಭೂಮಿಯ ಬೆಲೆ ಇದೆ. ಯಾವ ಯಾವ ಜಿಲ್ಲೆಯ ಭೂಮಿಯ ಬೆಲೆ ಎಷ್ಟು ಎಂಬುದನ್ನು ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ. ಆದರೆ ರಾಜ್ಯದ ರಾಜ್ಯ ಸರ್ಕಾರ ಜಿಂದಾಲ್ ಉಕ್ಕು ಕಂಪನಿಗೆ ಅತ್ಯಂತ ಕಡಿಮೆ ಬೆಲೆಗೆ ಒಂದು ಎಕರೆಗೆ ಒಂದು ಲಕ್ಷ ಇಪ್ಪತ್ತು ಇಪ್ಪತ್ತು ಸಾವಿರ ಮಾರಾಟ ಮಾಡಲು ಸಂಪುಟ ಸಭೆಯ ಒಪ್ಪಿಗೆ ಆದೇಶವನ್ನು ಜಾರಿಗೊಳಿಸಿದೆ. ಆದೇಶವನ್ನು ಸರ್ಕಾರ ವಾಪಸ್ ಪಡೆಯಲೇಬೇಕು. ಸಂಡೂರು ತಾಲೂಕಿನ ಸರ್ಕಾರಿ ಅನಾಧೀನ ಭೂಮಿಗಳಲ್ಲಿ ಸಾಗುವಳಿ ಮಾಡುವ ರೈತ ಕೃಷಿ ಯೋಗ್ಯ ಭೂಮಿಯನ್ನು ಖರಾಬು ಎಂದು ಬಳ್ಳಾರಿ ಜಿಲ್ಲಾಧಿಕಾರಿಗಳು, ಸಹಾಯಕ ಅಧಿಕಾರಿಗಳು ಆದೇಶ ಮಾಡಿ ಸಾಗುವಳಿ ರೈತರನ್ನು ಒಕ್ಕಲೆಬ್ಬಿಸುವ ಒಕ್ಕಲೆಬ್ಬಿಸುವುದನ್ನು ಸಾಗುವಳಿ ರೈತರಿಗೆ ಕೃಷಿ ಯೋಗ್ಯ ಭೂಮಿಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಗಣಿಗಾರಿಕೆಗಳಿಗಾಗಿ ಅರಣ್ಯ ನಾಶ ಮಾಡಿ ಹೊಸದಾಗಿ ಅರಣ್ಯ ಬೆಳೆಸಲು ಸುಮಾರು ನೂರೈವತ್ತು ವರ್ಷಗಳಿಂದ ಅಜ್ಜಿ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡುವ ಮತ್ತು ಸಾಗುವಳಿ ಚೀಟಿಯನ್ನು ಹೊಂದಿರುವ ರೈತರಿಗೆ ಕೃಷಿ ಯೋಗ್ಯ ಭೂಮಿಯಲ್ಲಿ ಅರಣ್ಯ ಬೆಳೆಸುವುದನ್ನು ನಿಲ್ಲಿಸಬೇಕು ಹಾಗೂ ಜಿಲ್ಲಾಧಿಕಾರಿಗಳು ಪಾಣಿಯಲ್ಲಿ ಖರಾಬು ಆದೇಶವನ್ನು ರದ್ದುಪಡಿಸಬೇಕು ಮತ್ತು ಬಗರಾವ್.
ಮಾಡ್ತಾ ಇದೀವಿ. ಈಗ ಪ್ರತಿ ಗ್ರಾಮದಲ್ಲೂ ನಾವು ಹೇಳಿದೀವಿ, ಯಾರು ಗಂಡ ತೀರೋಗಿರ್ತಾರೋ ಅಥವಾ ತೀರೋಗಿರೋರೇ ಪಾಣಿಯಲ್ಲಿ ಬಹಳ ಇದೆ. ನಮ್ಮಲ್ಲಿ ಹದಿನಾರು ಸಾವಿರ ರೈತರು ಆ ಥರ ಇದ್ದಾರೆ. ಅವ್ರಿಗೆ ಯಾವುದೇ ಸವಲತ್ತು ಬರಲ್ಲ, ಬೆಳೆ ಹಾನಿ ಆದ್ರೂ ಬರಲ್ಲ. ಅವ್ರ ಹೆಸರಲ್ಲಿ ಪಾಣಿ ಇದ್ರು, ಅವ್ರ ಅವ್ರ ವಂಶಸ್ಥರು ಪಾಣಿ ಇದ್ರು ಅವ್ರಿಗೆ ಯಾವುದೇ ಸರ್ಕಾರದ ಸವಲತ್ತು ಬರೋದಿಲ್ಲ. ಹಾಗಾಗಿ ನಮ್ಮ ಎಲ್ಲಾ ವಿಲೇಜ್ ಅಕೌಂಟೆಂಟ್ರಿಗೂ ಹೇಳಿ ಈ ಪೌತಿ ಆಂದೋಲನ ಟೈಪ್ ಮಾಡ್ತಾ ಇದೀವಿ. ಈಗ ಫಸ್ಟ್ ಯಾವ್ದು ಗಂಡ ತೀರೋಗಿ ಹೆಂಡತಿ ಇರ್ತಾರೆ, ಆ ಹೆಂಡತಿ ಅವರಿಗೆ ಪಾಣಿ ಹೆಸರು ಮಾಡುವಂತ ಕೆಲಸವನ್ನ ಈಗ ಆಲ್ರೆಡಿ ಮಾಡಿದ್ವಿ. ಹತ್ತತ್ರ ಸಾವಿರ ಪಾವತಿ ಕೇಸ್ಗಳನ್ನ ಜನ ಅರ್ಜಿ ಕೊಟ್ಟಿಲ್ಲ, ನಾವೇ ತಗೊಂಡು, ಯಾಕಂದ್ರೆ ರೈತರಿಗೆ ಅನುಕೂಲ ಆಗ್ಲಿ ಅಂತ ಈ ಕೆಲಸವನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಮಾಡ್ತಾ ಇದೀವಿ. ನಾ ಇನ್ನು ನಿಮಗೆ ರೈತ ಸಂಘದವರೆಲ್ಲ ಬಂದಿದ್ರೆ ನಿಮ್ಗೆ ಕಳ್ಕಳಿ ಮನವಿ ಏನಂದ್ರೆ, ಕೆಲವರಿಗೆ ರೈತರಿಗೆ ಮಾಹಿತಿ ಇರೋದಿಲ್ಲ. ನೀವು ನಿಮಗೆ ಸಂಪರ್ಕದಲ್ಲಿರ್ತಕ್ಕಂಥ ರೈತರಿಗೆ ಈ ಪಾವತಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಈ ಕಲಹಗಳಿದ್ರೆ, ಅಣ್ಣ ತಮ್ಮ ಜಗಳಿದ್ರೆ ಏನು ಮಾಡಕ್ ಬರಲ್ಲ, ಸಿವಿಲ್ ಕೋರ್ಟ್ಗೆ ಆಗ್ತದೆ. ಬಟ್ ಮಾಹಿತಿನೇ ಇಲ್ದಾನೆ ತೀರೋರ ತೀರ್ ಹೋಗಿರೋರ ಹೆಸರಲ್ಲಿ ಪಾಣಿ ಓಡಿಸೋದು ಅಷ್ಟು ಸೂಕ್ತನಲ್ಲ. ಮತ್ತೆ ಸರ್ಕಾರದಿಂದ ಯಾವ್ದೂ ಬೆನಿಫಿಟ್ಸ್ ಬರೋದಿಲ್ಲ. ಇನ್ನು ಫೇಕ್ ಡಾಕ್ಯುಮೆಂಟ್ ಹುಟ್ಟಿಸಿ ಅದನ್ನ ಇನ್ನೊಬ್ರಿಗೆ ಯಾರಿಗೋ ಪರಭಾರೆ ಮಾಡೋ ಚಾನ್ಸಸ್ ಇರ್ತದೆ. ಜಿಂದಾಲ್ ಉಕ್ಕು ಕಂಪನಿಗೆ ಭೂಮಿಯನ್ನ ಖರೀದಿ ನೀಡೋದ್ರ ಬಗ್ಗೆ ಮತ್ತೆ ಬಾಕರ ಬಗ್ಗೆ ಏನು ತಾವು ಮನೆಯ ಮನವಿಯನ್ನ ನೀಡಿದಿರಿ. ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ರವಾನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ರೈತ ಸಂಘದವರೆಲ್ಲ ಬಂದಿದ್ದೀರಿ. ಜಿಂದಾಲ್ ಉಕ್ಕು ಕಂಪನಿಗೆ ಭೂಮಿಯನ್ನ ಖರೀದಿ ನೀಡೋದ್ರ ಬಗ್ಗೆ ಮತ್ತೆ ಬಾಕರ ಬಗ್ಗೆ ಏನು ತಾವು ಮನೆಯ ಮನವಿಯನ್ನ ನೀಡಿದಿರಿ. ಈ ಮನವಿಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ರವಾನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಮತ್ತೆ ಇನ್ನೊಂದು ರೈತ ಸಂಘದವರೆಲ್ಲ ಬಂದಿದ್ದೀರಿ.
ನೂರೈವತ್ತು ವರ್ಷಗಳಿಂದ ಮಾಡ್ಕೊಂತ ಬಂದಿರುವ ಸಾಗುವಳಿ ರೈತರಿಗೆ ಪಟ್ಟ ಕೊಡುವುದನ್ನು ಬಿಟ್ಟು ಕಂದಾಯ ರಾಜ್ಯ ಸರ್ಕಾರಕ್ಕೆ ಬೊಕ್ಕಸವನ್ನು ನಷ್ಟ ಮಾಡುವ ಉದ್ದೇಶದಿಂದ ಇವರ ಬೊಕ್ಕಸಗಳನ್ನು ತುಂಬಿಸಿಕೋಸ್ಕರ ಉಕ್ಕು ಕಾರ್ಖಾನೆ ಜಿಂದಾಲಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರದಂತೆ ಮಾಡುವುದು ಎಂತ ಸರಿ ಅಂತಂದು ನಾವು ರೈತರ ಸಂಘದಿಂದ ನಾವು ಖಂಡನೆ ಖಂಡಿಸುತ್ತೇವೆ. ಹಾಗೂ ಇಡೀ ದೇಶಕ್ಕೆ ಅನ್ನ ಕೊಡುವಂತ ರೈತರಿಗೆ ಸೂರು ಕೊಡ್ರೆ ಅಂದ್ರೆ ಇಂಥ ದೊಡ್ಡ ದೊಡ್ಡ ಕಂಪನಿಗಳಿಗೆ ಸೂರು ಕೊಡೋಕೆ ಹೋಗಿ ಹೊರಟಂತ ನಮ್ಮ ರಾಜ್ಯ ಸರ್ಕಾರವನ್ನು ನಾವು ಖಂಡಿಸುತ್ತೇವೆ ಎಂದು ಈ ಮೂಲಕ ನಾನು ಹೇಳುತ್ತೇನೆ.
ಈ ಸಾಗುವಳಿ ರೈತರ ಭೂಮಿನ ಜಿಲ್ಲಾಡಳಿತ ಇಲ್ಲಿರ್ತಕ್ಕಂಥ ತಮ್ಮ ಸ್ವಾರ್ಥ ರಾಜಕಾರಣಿಗಳು ತಾವು ಕೋಟ್ಯಾಧಿಪತಿ ಆಗಕ್ಕಾಗಿ ಖರಾಬ್ ಅಂತ ನಮೂದಿಸಿ ಅದನ್ನು ಫ್ಯಾಕ್ಟರಿಗೆ ಮಾರಾಟ ಮಾಡಿದ್ದು ಎಷ್ಟು ಸರಿ? ನೀವು ಪ್ರತಿಯೊಂದು ಹಳ್ಳಿಯಲ್ಲಿ ನೀವು ಮುಲಾಜಿಲ್ಲದೆ ಯಾರು ಭೂಮಿ ಸಾಗುವಳಿ ಖರಾಬ್ ಅಂತಿದೆ ಮುಲಾಜಿಲ್ದ ಕೇಳ್ರಿ. ಯಾಕೆ ಕೇಳಬಾರ್ದು ನೋಡಿ, ಯೋಚನೆ ಮಾಡ್ರಿ. ನಾವು ಕೂಡ್ಲಿ ತಾಲೂಕಿನಲ್ಲಿ ಹೋರಾಟ ಮಾಡ್ದಲ್ಲಿ ಮಾಡಿದಾಗ ಎಂಟುನೂರ ಎಪ್ಪತ್ತು ಕೋಟಿ ಎಪ್ಪತ್ನಾಲ್ಕು ಕೆರೆಗಳಿಗೆ ನೀರು ಬಂತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವು ಸಂಡೂರು ತಾಲೂಕು ಕೆರೆಗಳು ಕೂಡ ಲಿಸ್ಟ್ ಮಾಡಿದ್ವಿ, ಬೈಕ್ ರ್ಯಾಲಿ ಮಾಡಿದ್ವಿ. ಇಲ್ಲಿ ಬೈಕ್ ರ್ಯಾಲಿ ಮಾಡಿ ಜನಸ್ಪಂದನೆಯಲ್ಲಿ ಸಂತೋಷ್ ಲಾಡ್ ಅವರ ಜಿಲ್ಲಾ ಉಸ್ತುವಾರಿ ಸಚಿವಿದ್ದಾಗ ನಾನೇ ಕೊಟ್ಟೀನಿ ಮನವಿನ, ನಮಗೆ ಶಾಶ್ವತವಾದ ನೀರಾವರಿ ಮಾಡ್ರಿ, ಚೋರ್ನೂರು, ಬೊಮ್ಮಘಟ್ಟ, ಬಂಡ್ರಿ, ಲಕ್ಲಹಳ್ಳಿ, ಸೂರ್ನಹಳ್ಳಿ ಈ ಭಾಗದ ಕೆರೆಗಳಿಗೆ ನೀವು ಇಂಪ್ರೂವ್ ನೀರ್ ತಗೊಂಬಂದ್ರೆ ತುಂಗಭದ್ರಾ ನದಿಲಿಂದ ಏನ್ ಎಂ ಪಿ ಪ್ರಕಾಶ್ ಸಿಂಕಲ್ಲೂರು ಏತ ನೀರಾವರಿ ಯಾವ ರೀತಿ ಮಾಡಿದ್ರು, ರಾಜವಳ್ಳಿಯಿಂದ ಹೆಂಗ ಇದು ಹಗರಿ ಜಲಾಶಯಕ್ಕೆ ನೀರು ತಗೊಂಡು ಹೋದ್ರು. ಅದೇ ರೀತಿ ನೀವು ಈ ಕೂಡ್ಲಿಗಿ ಎಪ್ಪತ್ನಾಲ್ಕು ಕೆರೆ, ರಾಮದುರ್ಗ ಕೆರೆಯಿಂದ ಈ ರೀತಿ ನೀರು ಬಂದ್ರೆ ಭೂಮಿ ಇಂಪ್ರೂವ್ಮೆಂಟ್ ಆಗುತ್ತೆ. ನೀವು ಯಾವುದೇ ಉದ್ಯೋಗ ಕೊಡೋದು ಬೇಕಾಗಿಲ್ಲ. ಆ ನಾಲ್ಕು ಎರಡು ಎಕರೆ ಮೂರು ಎಕರೆಯಲ್ಲಿ ಹುಲ್ಲು ಹಾಕೊಂಡು, ಕುರಿ ಮಾಡ್ಕೊಂಡು, ಇಲ್ಲ ಎರಡು ಎಕರೆ ಎಮ್ಮೆ ಕಟ್ಕೊಂಡು, ಆಕಾಶ ಹಾಕೊಂಡು ಅವರು ತಿಂಗಳಿಗೆ ಏನಾದ್ರೂ ಒಂದು ಐವತ್ತು ಸಾವಿರ ದುಡಿಮೆ ಮಾಡ್ಕೊಂತಾರ. ಅದು ಒಂದು ಶಾಶ್ವತವಾದ ಒಂದು ಕೆಲಸ ಅಂತಂತೂ ನಾನು ಮನವಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿ ಸಲ್ಲಿಸಿದ್ರು ಕೂಡ ಅದರ ಕ್ರಿಯೆಯ ಒಂದು ಎಸ್ಟಿಮೇಟ್, ಪ್ರಥಮ ಒಂದು ಎಸ್ಟಿಮೇಟ್ ನ ಮಾಡಿಸಿ ಅದು ಅಲ್ಲಿಗೆ ನಿಂತಿತ್ತು. ತದನಂತರ ಎನ್ ವೈ ಗೋಪಾಲಕೃಷ್ಣ ಬಂದಾಗ ನಾವು ಮನವಿ ಕೊಟ್ಟಾಗ ಅದು ಪ್ರಿಲಿಮಿನರಿ ಎಸ್ಟಿಮೇಟ್ ಮಾಡಿ ಎಂಟುನೂರ ಎಪ್ಪತ್ತು ಕೋಟಿ ಯಡಿಯೂರಪ್ಪರು ಸಿಎಂ ಇದ್ದಾಗ ಅಲ್ಲಿ ತಗೊಂಬಂದ್ರು. ಅವಾಗ ತಗೊಂಬಂದಾಗ ಎರಡು ಸಲ ಸಿದ್ದರಾಮಯ್ಯರು ಸಿಎಂ ಇದ್ರು ಕೂಡ ಬೇಡ ಒಂದು ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಹಾಕತ್ತು ಸಂಡೂರು ತಾಲೂಕಿಗೆ. ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾಕ ಧ್ವನಿ ಎತ್ತಲಿಲ್ಲ? ಸದನದಲ್ಲಿ ಯಾಕೆ ಧ್ವನಿ ಎತ್ತಲಿಲ್ಲ ಈ ಕೆರೆ ಈ ಭಾಗದ ಕೆರೆಗಳಿಗೆ ನೀರು ತರಲಿಕ್ಕೆ? ಆಮೇಲೆ ಆ ಭಾಗದಾಗೆಲ್ಲ ಪಟ್ಟ ಕೊಟ್ಟಾರ, ನೀವ್ಯಾಕೆ ಇಲ್ಲಿರ್ತಕ್ಕಂಥ ಸಾಗುವಳಿ ಭೂಮಿಗೆ ಪಟ್ಟ ಕೊಡ್ತಾ ಇಲ್ಲ? ನಿಮಗೆ ಇಲ್ಲಿರ್ತಕ್ಕಂಥ ಓಟ್ ಹಾಕಿರ್ತಕ್ಕಂಥ ರೈತರು ಮುಖ್ಯನೇ, ಬರೀ ಕಾರ್ಖಾನೆಗಳ ಮುಖ್ಯನೇ? ಅದನ್ನ ಈ ಫಲವತ್ತಾದ ಭೂಮಿನ ವಾಮ ಮಾರ್ಗದಿಂದ ವಂಚನೆ ಮಾಡದೆ ನಿಜವಾದ ಸಾಗುವಳಿ ರೈತರಿಗೆ ನೀವು ಬಗರುಕುಂ ಕಮಿಟಿಯಲ್ಲಿ ಪಟ್ಟ ಕೊಡಬೇಕಂತ ಈ ಭಾಗದ ಜನಪ್ರತಿನಿಧಿಗಳು ಒತ್ತಾಯ ಮಾಡ್ತೀವಿ. ಸರ್ಕಾರನ ಒತ್ತಾಯ ಮಾಡಿ ನನ್ನ ಮಾತು ಮುಗಿಸ್ತೀನಿ.
ಸಪೋರ್ಟ್ ಕೊಟ್ರೆ ಮಾತ್ರ ರೈತರು ಉಳಿಯಕ್ ಸಾಧ್ಯ. ಇಲ್ಲಪ್ಪ ಅಂದ್ರೆ ಎಂ ಎಲ್ಗಳು, ಎಂ ಪಿಗಳು, ಮಿನಿಸ್ಟರ್ಗಳು ರೈತರನ್ನ ಹಾಳು ಮಾಡಿ ಸತ್ಯನಾಶ ಮಾಡ್ತಾರ. ನೀವು ಮೂಕರು ಕುಂತ ಕುಂತಪ್ಪ ಅಂದ್ರೆ ಯಾವ ಆಗೋದಿಲ್ಲ, ಬರೀ ಮೋಸನ ಆಗತ್ತೆ ಹೊರತು ಯಾವ್ದಾಗೋದಿಲ್ಲ. ಎಚ್ಚರ ಹೊತ್ಕೊಳ್ರಿ. ದೊಡ್ಡ ದೊಡ್ಡ ಉದ್ಯಮ ರೈತರು ಶಾಮಿಲ್ ಆಗ್ಬಿಟ್ರು. ಹೌದೌದೌದೌದು.
ಇದು ಹಾಕಿದಾಗ ಅವು ಏನ್ ಪಟ್ಟ ಕೊಟ್ಟಿರೋ ಅವು ಪಾಣಿ ಕಾಲಂನಲ್ಲಿ ಎಂಟ್ರಿ ಆಗಿಲ್ಲ.
ಒಂದ್ ನಿಮಿಷ ಸುಮ್ಮನೆ. ಹ್ಮ್ ಹ್ಮ್
ಅದನ್ನ ನೀವು ತ್ವರಿತವಾಗಿ ಮಾಡ್ಬೇಕಂತಲೇ ಅವರು ಆದೇಶ ಮಾಡ್ಯಾರ.
ಅವರು ಒಂದ್ ನಿಮಿಷ ಒಂದ್ ನಿಮಿಷ ಮಾನ್ಯ ಕಂದಾಯ ಸಚಿವರು ಒಂದ್ ನಿಮಿಷ ನೀವು ಹೇಳೋದಕ್ಕೆ ಬರುತ್ತೆ.
ಈಗ
ಒಂದು ಮೂರು ದಿನದ ಹಿಂದೆ ಒಂದು ಆದೇಶ ಮಾಡಿದ್ರು, ಏನು ಒನ್ ಟು ಫೈವ್ ಮಾಡಿ ಫಿಫ್ಟಿ ಟೆನ್ ಮಾಡ್ಬೇಕು ಅಂದ್ರೆ ಪೋಡಿಯ ಪೋಡಿ ಮುಕ್ತ ಗ್ರಾಮ ಅಂದ್ರೆ ಈಗ ಜಂಟಿ ಪಾಣಿ ಇರ್ತಾವೆ. ಒಂದು ಸರ್ಕಾರಿ ಜಮೀನಲ್ಲಿ ನಾಲ್ಕೈದು ಜನ ರೈತರಿಗೆ ಅಥವಾ ಹತ್ತು ಜನಕ್ಕಾಗಿರ್ಬೋದು, ಎಷ್ಟೋ ಜನಕ್ಕೆ ಒಂದು ಸರ್ಕಾರಿ ಭೂಮಿಯಲ್ಲಿ ಆ ಪಟ್ಟ ಕೊಟ್ಟಿದ್ರೆ ಸರ್ಕಾರ, ಅವು ಎಲ್ಲ ರೈತರದು ಜಂಟಿಗೆ ಒಂದೇ ಪಾಣಿಲಿ ಓಡ್ತಿರ್ತವೆ.
ಅದು ಅದು ಹೇಳ್ಯಾರ. ಆಮೇಲೆ ಪಟ್ಟದ್ದು ಕೂಡ ಹೇಳ್ಯಾರ.
ಒಂದ್ ಒಂದ್ ನಿಮಿಷ ಇನ್ನು ನಾನು ಮುಗಿಸ್ತೀನಿ. ಈಗ ಪೋಡಿ ಆಂದೋಲನ ಏನಂತಂದ್ರೆ ಈ ತರ ಜಂಟಿ ಇರೋ ಸಪರೇಟ್ ಪಾಣಿ ಆಗ್ಬೇಕು. ಸಪರೇಟ್ ಪಾಣಿ ಆದ್ರೆ ನಾಳೆ ಅವ್ರಿಗೆ ಮಾರಾಟ ಮಾಡೋಕ್ಕಾಗಿರ್ಬೋದು, ಇನ್ನು ಯಾವುದೇ ಸರ್ಕಾರದ ಅನುದಾನ ಆಗಿರ್ಬೋದು, ಸೌಲಭ್ಯ ಬರ್ತೈತಿ ಅಂತ. ಈಗ ನೀವು ಹೇಳ್ತಾ ಇದ್ರಿ ಫಿಫ್ಟಿ ಸೆವೆನ್ ಫಿಫ್ಟಿ ತ್ರೀದು ಯಾವ್ದಾದ್ರು ಪಟ್ಟ ಕೊಟ್ಟಿದ್ರೆ ಅದನ್ನೇ ಅದನ್ನೇ ಹೇಳ್ತಾ ಇದ್ದೀನಿ, ಆಲ್ರೆಡಿ ಪಟ್ಟ ಕೊಟ್ಟಿದ್ರೆ ಅಂತಾನೆ ಹೇಳ್ತಾ ಇರೋದು.
ಆಲ್ರೆಡಿ ಪಟ್ಟ ಕೊಟ್ಟಿರೋದು.
ಪಟ್ಟ ಕೊಟ್ಟಿದ್ರೆ ಅದನ್ನ ಪಾಣಿ ಮಾಡ್ಕೊಡ್ರಿ ಅಂತ ಹೇಳ್ತಾ ಇದ್ರಿ. ಅವು ಯಾವಾಗ್ಲೂ ಇದ್ರೂ ಮಾಡ್ಕೊಡ್ತಾರೆ.
ಸರ್,
ಸರ್, ಪಟ್ಟ ಕೊಟ್ಟಲ್ಲ.
ಏ ಒಂದ್ ಈಗ ಒಂದ್ ನಿಮಿಷ.
ಖರಾಬು ಗುಡ್ಡ ಅಂತ ಸೇರ್ಸ್ಬೇಕಂತಕ್ಕಂಥದ್ದನ್ನ ಸರ್ವೆ ನಿಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ರ ಆ ತರ?
ಯಾಕೆ ಬುಕ್ಕಲ್ಲೇ ಇದೆ ಆ ಥರ ಬರ ಬಾಕರನ್ನ ಗ್ರ್ಯಾಂಟ್ ಮಾಡಬಾರ್ದು, ಹಳ್ಳ ಆಗೋದು ಯಾಕೆ ಬುಕ್ಕಲ್ಲೇ
ಹಳ್ಳ
ಆಗಿದ್ದಾಗ ಆಗಿದ್ದಾಗ ಮತ್ತೆ ರೈತರಿಗೆ ಪಟ್ಟಪಾಣಿ ಯಾಕೆ ಕೊಟ್ರಿ ನೀವು ತಾವು?
ಹ್ಮ್ ಪಟ್ಟ ಹ್ಮ್ ಕೊಟ್ಟಿದ್ದಾರೆ ಮತ್ತೆ ಅದಕ್ಕೆ ಮತ್ತೆ ಈ ಸರ್ಕಾರ ಅಂತ ಮಾಡಿದ್ದಾರೆ.
ಪಟ್ಟಪಾಣಿಗಳನ್ನು ಯಾಕೆ ಕೊಟ್ರಿ? ಯಾಕಪ್ಪ ಯಾರು
ಇಲ್ಲ ಸಾರು,
ಒಂದ್ ನಿಮಿಷ ನೀವು ಅಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಏ ಒಂದ್
ಮಾಧ್ಯಮ ಮಿತ್ರರೇ, ಸಾರು ಡೈವರ್ಟ್ ಮಾಡ್ತಾರ, ಹಳ್ಳ ಕೊಡಲ್ಲ, ಗುಡ್ಡ ಕೊಡೋದಿಲ್ಲ.
ಹ್ಮ್
ನಾವ್ ಹೇಳೋದು ಕೃಷಿ ಯೋಗ್ಯ ಭೂಮಿ ಇರ್ತಕ್ಕಂಥದ್ನ ಈ ಹಿಂದೆ ಪಟ್ಟ ಕೊಟ್ಟಾರ. ಇಡೀ ಬಳ್ಳಾರಿ ಜಿಲ್ಲೆ ಕೂಡ್ಲಿಗೆಯಲ್ಲಿ ಕೊಟ್ಟಾರ, ಹರಪನಹಳ್ಳಿಯಲ್ಲಿ ಕೊಟ್ಟಾರ, ಬಳ್ಳಾರಿ ಜಿಲ್ಲೆ ಇದ್ದಾಗ. ಈಗ ಯಾಕೆ ಅದು ಖರಾಬ್ ಬಂತು? ಈಗ ಗುತ್ತಿಗೆನೂ ಕಟ್ಟ್ಯಾರ, ಅವಾಗ ಸಾಗುವಳಿ ಭೂಮಿಗೆ ಗುತ್ತಿಗೆ ಕಟ್ಟ್ಯಾರ, ಆಮೇಲೆ ಸಾಗುವಳಿ ಕಾಲಂನಲ್ಲಿ ಎಂಟ್ರಿ ಇದೆ, ಇಷ್ಟೆಲ್ಲ ಇದ್ದು ಅದನ್ನ ಖರಾಬ್ ಅಂತ ಯಾಕೆ ಇದು ಮಾಡಿದ್ರಿ? ಖರಾಬ್ ಅಂದ್ರೆ ಕೃಷಿಗೆ ಯೋಗ್ಯ ಇಲ್ಲ ಅಂತ. ಕೃಷಿ ಯೋಗ್ಯ ಅಂದ್ರೆ ಇಡೀ ಜಿಲ್ಲೆಯಲ್ಲಿ ಸಂಡೂರು ತಾಲೂಕು ಅತ್ಯಂತ ಆ ನೀರ ಬೆತ್ತಲು ಭೂಮಿ, ನೀರಾವರಿ ಭೂಮಿ ಇದ್ದಂಗಿದೆ ಈ ಭೂಮಿ. ಇಲ್ಲಿ ಖರಾಬ್ ಅಂತಂದು ಅವರು ರಾಜಕಾರಣಿಗಳು ತಮ್ಮ ಹಿತಾಸಕ್ತಿಗೆ ಇಲ್ಲಿ ಸಾಗುವಳಿ ರೈತರನ್ನ ಬಲಿ ಕೊಡ್ತಾರೆ.
ಸರ್? ಈಗ ಏನಂತಂದ್ರೆ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾಗಳಿಗೆ ಇದೆಲ್ಲ ರೈತರ ಭೂಮಿಗಳೆಲ್ಲ ಇದು ಮಾಡಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ K K K R D ಬಿಗೆ K K K R D B ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ.
ಅದಾಗಬಾರ್ದು.
ಏನ್ ತಾವು ಏನ್ ನಡೀತದೆ?
ಯಾವ್ದು ಸ್ಪೆಸಿಫಿಕ್ ಯಾವ ಗ್ರಾಮದ ಯಾವ್ದು ಅಂತ ಹೇಳಿದ್ರೆ ಅದನ್ನ ನಾನು ಚರ್ಚೆ ಮಾಡಿ ಕೆ ಡಿ ಬಿ ತಗೊಂಡಿದ್ರೆ ಕೆ ಡಿ ಬಿ ಅವರು ಅಲ್ಲಿ ಮಾಹಿತಿ ಇರ್ತದೆಲ್ಲ. ಹಾ ಈ ರೀಸೆಂಟ್ ಆಗಿ ಯಾವ್ದು ಆಗಿಲ್ಲ, ಹಳೇದು ಯಾವ್ದಿದ್ರೆ ಮಾಹಿತಿ ಇದೆ, ಅದು ಯಾವ್ದಂತ ಡಾಕ್ಯುಮೆಂಟ್ ಕೊಟ್ರೆ ನಾನು ಅದ್ರ ಬಗ್ಗೆ ಮಾತಾಡ್ಬೋದು. Thank you. Hmm
survey settlement ಆದ ನಂತರ ಎಲ್ಲಿ ಖರಾಬು ಗುಡ್ಡ ಹಳ್ಳ ಕೊಳ್ಳ ಈ ತರ ರೆವೆನ್ಯೂ ಲ್ಯಾಂಡ್ ಅಂತಂತೇಳಿ ಇವೆಲ್ಲವನ್ನು ಗುಡ್ಡ ಪಟ್ಟ ಮಾಡಿರ್ತಕ್ಕಂಥ ಗುಡಿ ಅದು ಎಲ್ಲ ಖರಾಬ್ ಅಂತ ತೋರಿಸಿದ್ದಾರೆ.
ಹ್ಮ್ ಹ್ಮ್
ಆ ಒಂದು ಇದಕ್ಕೆ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಇಡೀ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಈ ತರ ನಡೀತಾ ಇದೆ. ಆದ್ರೂ ಸ್ಪೆಷಲ್ ಅಂತಂದ್ರೆ ಸಂಡೂರಿನಲ್ಲಿ ಟೋಟಲಿ ಎಲ್ಲ ರೈತರ ಗುಡಿಗೆ ಇರ್ತಕ್ಕಂಥ ಪಟ್ಟ ಕೊಟ್ಟಿರ್ತಕ್ಕಂಥ ಗುಡಿಗೆ ಈ ರೀತಿ ಖರಾಬ್ ಅಂತ ಸೇರಿಸ್ತಕ್ಕಂಥ ಎಷ್ಟು ಮಟ್ಟಿಗೆ ಸರಿ ಇರ್ತಕ್ಕಂಥ ಸಾರ್ವಜನಿಕರ ಒಂದು ರೈತರ ಒಂದು ಅಳಲು.
ಈ ಮೊನ್ನೆ ಸರ್ವೆ ಸೆಟಲ್ಮೆಂಟ್ ಅಲ್ಲಿ ಬಾಕರಬ್ ಜಮೀನ ಮಾಡಿದ್ದಾರೆ, ಮಾಡಿದ್ರು ಮಾಡಿದ್ರು ಇದನ್ನ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಈಗ ಮನವಿ ಕೊಟ್ಟಿದ್ರಿ, ಸರ್ಕಾರ ನಿರ್ಧಾರ ಮಾಡುವಂಥದ್ದು. ಈ ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ತದೆ.
ಮಾಡ್ಲಿ ಸರ್ಕಾರ ಸರ್ಕಾರ ಜಿಂದಾಲ್ ಉಕ್ಕು ಕಂಪನಿಗೆ ಭೂಮಿ ನೀಡಿದ್ದನ್ನು, ಜಿಂದಾಲ್ ಕಂಪನಿಗೆ ಭೂಮಿ ನೀಡಿದ್ದನ್ನು, ಸರ್ಕಾರ ಜಿಂದಾಲ್ ಕಂಪನಿಗೆ ಭೂಮಿ ನೀಡಿದ್ದನ್ನು ಅತ್ಯಂತ ಕಡಿಮೆ ಬೆಲೆ.
ಈಗ ಇದನ್ನ.